ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಗ್ರಾಮ ಪಂಚಾಯಿತಿ ಸದಸ್ಯರ ಅಧಿಕಾರ ಅವಧಿಯ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಧಿಕಾರಿಗಳು ಗೌರವಪೂರ್ವಕ ಅಭಿನಂದನೆ ಸಲ್ಲಿಸಿದರು. ಇನ್ನು ಈ ವೇಳೆ ನೆರಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್, ಉಪಾಧ್ಯಕ್ಷರಾದ ಶ್ರೀಮತಿ ರತ್ನಮ್ಮ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮಾತನಾಡಿ, ನಮಗೆ ಸಿಕ್ಕ ಅಧಿಕಾರದ ಅವಧಿಯಲ್ಲಿ ಎಲ್ಲರಿಗೂ ಒಟ್ಟಾಗಿ ಸೇರಿ ಗ್ರಾಮ ಪಂಚಾಯಿತಿಯ ಅನುದಾನವನ್ನು ಮತ್ತು ಸರ್ಕಾರದ ಅನುದಾನವನ್ನು ಕ್ರೋಢೀಕರಿಸಿ ಗ್ರಾಮಗಳ ಅಭಿವೃದ್ಧಿಗೆ ಸಮರ್ಪಕವಾಗಿ ಬಳಕೆ ಮಾಡಿದ್ದೇವೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಪಿಡಿಒ ಗಂಗಾಧರ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಇವತ್ತು ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ನೆರಳೂರು ಈ ಇಂದು ನಮ್ಮ ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ ನನ್ನ ಸದಸ್ಯರುಗಳ 63 ಸದಸ್ಯರ ಆಶೀರ್ವಾದದಿಂದ ಇವತ್ತು ನನ್ನ ಅಧ್ಯಕ್ಷರಾಗಿ 2.5 ವರ್ಷ ಅವಧಿ ಮುಕ್ತಾಯ ಆಗಿತ್ತು. ಈ 2.5 ವರ್ಷ ಅವಧಿಯಲ್ಲಿ ನನ್ನ ಸಂಪೂರ್ಣವಾಗಿ ಎಲ್ಲ ನನ್ನ 9 ಹಳ್ಳಿಗೂ ನನ್ನ ಸ್ಕೂಲುಗಳಿಗಿರ್ಬೋದು, ಅಂಗನವಾಡಿಗಳಿಗಿರ್ಬೋದು, ಕೆರೆಗಳಿಗಿರ್ಬೋದು, ಮತ್ತು ಎಲ್ಲ ರೀತಿ ಅಂಬೇಡ್ಕರ್ ಭವನಗಳಿರ್ಬೋದು, ಅಂಗನವಾಡಿಗಳಿರ್ಬೋದು, ಇದಕ್ಕೆಲ್ಲ ಒತ್ತು ಕೊಟ್ಟು ನನ್ನ ಎಲ್ಲ ಗೌರವಿತ ಸದಸ್ಯರ ಆಶೀರ್ವಾದದೊಂದಿಗೆ ಎಲ್ಲರನ್ನು ಒಟ್ಟುಗೂಡಿಸಿ ನಾನು ಕೆಲಸ ಮಾಡಿದ್ದೀನಿ ಅಂತ, ಕೆಲಸ ಮಾಡಿರೋ ತೃಪ್ತಿ ತಂದಿದೆ ಅಂತ ಕೇಳಿ.
ಏನು 2.5 ವರ್ಷಗಳಲ್ಲಿ ನೀವು ಮಾಡಿರೋ ಅವಧಿಯಲ್ಲಿ ನಾನು ಮಾಡಿರೋ ಕಾರ್ಯ ತೃಪ್ತಿ ತಂದಿದೆ?
ನನಗೆ ತೃಪ್ತಿ ತಂದಿದೆ.
ಈ ಆಕ್ಷನ್ ಪ್ಲಾನ್ ಏನು ಸ್ವಲ್ಪ ಇದು ಲೇಟ್ ಆಯಿತು ಅಂತ ಹೇಳ್ತೀರಿ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆಕ್ಷನ್ ಪ್ಲ್ಯಾನ್ ಕಾರಣಕ್ಕೆ ಲೇಟ್ ಆಯಿತು. ಆಕ್ಷನ್ ಪ್ಲ್ಯಾನ್ ಇದು ಆಯಿತು. ಯಾವುದೋ ಕಾರಣದ ಕೈಗಳು ಏನೋ ಕೆಲಸ ಮಾಡ್ತಾವೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀನಿ.
ರೂಪಾಯಿ ಕಾಮಗಾರಿಗಳನ್ನ ಇದನ್ನ ನಿಮ್ಮ ಅವಧಿಗಳಲ್ಲಿ ಇದು ಮಾಡಿದ್ರಿ ಸರ್?
ನಾವು ಫಸ್ಟ್ ಮೊದಲನೇದಾಗಿ ನಮ್ಮ ಆಕ್ಷನ್ ಪ್ಲ್ಯಾನ್ 8.5 ಕೋಟಿ ಮೊದಲನೇ 2023-24ರಲ್ಲಿ, ಮತ್ತೆ ಒಂದು 4.5 ಕೋಟಿ, ಫಸ್ಟ್ 8 ಕೋಟಿ, ಆಮೇಲೆ ಮತ್ತೆ 4.5 ಕೋಟಿ ಆಕ್ಷನ್ ಪ್ಲ್ಯಾನ್ ವರ್ಕ್ ಮಾಡಿದ್ದೀರ, ಅದು ಕಂಪ್ಲೀಟ್ ಮಾಡಿದ್ದೀರ ಅದನ್ನು. ಮತ್ತು ಇನ್ನು ಇವಾಗ ಬ್ಯಾಂಕ್ ಬ್ಯಾಲೆನ್ಸ್ ಒಂದು ಇನ್ನೂ ಒಂದು 8 ಕೋಟಿ ಬ್ಯಾಲೆನ್ಸ್ ಅಕೌಂಟಲ್ಲಿದೆ. ಅಕೌಂಟ್
ಟೋಟಲ್ ಒಟ್ಟು ಎಷ್ಟು ಕೋಟಿ ತಮ್ಮ ಇದ್ರ ಅವಧಿಗೆ ಬಂದು?
ನಮ್ಮ ಅವಧಿಯಲ್ಲಿ ಸುಮಾರು ಒಂದು 25 ಕೋಟಿ ಹೆಚ್ಚು ಕಾಮಗಾರಿಗಳನ್ನ ಮಾಡಿದ್ದೀರಿ. ಆದರೂ ಇನ್ನೂ ಅಕೌಂಟಲ್ಲಿ ಇನ್ನೂ ಒಂದು 7-8 ಕೋಟಿ ಅಮೌಂಟು ನಾವು ಬ್ಯಾಲೆನ್ಸ್ ಸಿಕ್ಕಿದ್ದೀರಿ. ಇನ್ನು ನಮ್ಮ ಅಧಿಕಾರಿಗಳು ಅದನ್ನು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಿ.
ಈಗ ನಿಮ್ಮ ಅವಧಿ ಬಿಟ್ಟು ನೆಕ್ಸ್ಟ್ ನಂತರಕ್ಕೆ ಏನೇನು ಮಾಡಬೇಕು ಅಂತ ನೀವು ಪ್ಲಾನ್ ಮಾಡಿ ಇದು ಮಾಡಿದ್ರಿ ಸರ್?
ನಮ್ಮ ಅವಧಿಯಲ್ಲಿ ಇನ್ನೂ ಹೆಚ್ಚು ಈ ಕೆರೆಗಳ ಅಭಿವೃದ್ಧಿಗೆ ಇನ್ನೂ ಕೊಡಬೇಕಾಗಿತ್ತು. ನಾವು ಕಾರಣಾಂತರಗಳಿಂದ ನಮಗೆ ತೊಂದರೆ ಆದ ಕಾರಣ ಮಾಡೋಕ್ಕಾಗಿಲ್ಲ. ಆಗಾಗಲೇ ಕೆಲಸ ಕಾರ್ಯಗಳಿಗೆ ಏನು ತೊಂದರೆ ಇಲ್ಲ, ಮಾಡ್ತಾಯಿದ್ದೀರಿ.
ಅವಧಿ ಮುಗಿದ್ರೂ ಕೆಲಸ ಕಾರ್ಯಕ್ಕೆ ಏನು ಯಾವುದೋ ತೊಂದರೆ ಇಲ್ವಲ್ಲ?
ಆಲ್ರೆಡಿ ಈಗ ನಾವು ಕೆರೆಗಳಿಗೆ ಒತ್ತು ಕೊಟ್ಟಿರೋದ್ರಿಂದ ನಮ್ಮ ಗಿಡ್ಡನಹಳ್ಳಿ ಕೆರೆ ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ಕೃಷ್ಣಸಾಗರದ ಕೆರೆ ಮತ್ತು ಗಿಡ್ಡನಹಳ್ಳಿ ಕೆರೆ ಮತ್ತು ಮುದ್ದಮ್ಮನ ಕುಂಟೆ, ಇನ್ನೂ ಒಂದು 2-3 ಕೆರೆಗಳಿಗೆ ನಾವು ಎಲ್ಲ DPR ಎಲ್ಲ ಹಾಕ್ಸಿ ಎಲ್ಲ ರೆಡಿ ಮಾಡಿದ್ದೀರಿ. ಅದನ್ನು ಅಭಿವೃದ್ಧಿ ಪಡಿಸ್ತೀರಿ. ಅಧಿಕಾರ ಇಲ್ಲ ಅಂದ್ರೆ ಅದನ್ನು ಅಭಿವೃದ್ಧಿ ಪಡಿಸ್ತೀರಿ.
ಈಗ ಅಂಬೇಡ್ಕರ್ ಅಭಿವೃದ್ಧಿ ಯೋಜನೆ ಇದರಲ್ಲಿ ಏನೇನು ಕಾರ್ಯಕ್ರಮಗಳು ಮಾಡಿಸಿದ್ರಿ ಸರ್?
ಅಂಬೇಡ್ಕರ್ ಯಡನಹಳ್ಳಿಯಲ್ಲಿ ಅಂಬೇಡ್ಕರ್ ಭವನ ಇರಲಿಲ್ಲ. ಅದಕ್ಕೆ ನಾವು ನಾನು ಅದೇ ಇದ್ದಿದ್ದು 1 ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ನಾನು ಅಂಬೇಡ್ಕರ್ ಭವನ ನಿರ್ಮಿಸಿದೆ.
ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಇಂದು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಡಳಿತಾಧಿಕಾರಿಗಳು ಇಬ್ಬರೂ ಸಹ ಮತ್ತು ಸಿಬ್ಬಂದಿ ವರ್ಗದವರು 63 ಸದಸ್ಯರುಗಳಿಗೆ ಬೀಳ್ಕೊಡುಗೆ ಸಮಾರಂಭ ಇಂದು ಶುಕ್ರವಾರ ಹಮ್ಮಿಕೊಂಡಿದ್ದರು. ಇಲ್ಲಿ ನಮ್ಮ ಪಂಚಾಯಿತಿ ಎಲ್ಲ ಸಿಬ್ಬಂದಿನೂ ನಮಗೆ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಈ 5 ವರ್ಷ ಏನು 5 ವರ್ಷ ಸಹಕಾರ ಕೊಟ್ಟಿದ್ದಕ್ಕೆ ಸಿಬ್ಬಂದಿಗೂ ಮತ್ತು ಅಧಿಕಾರಿಗಳಿಗೂ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ.
ನೆರಳೂರು ಗ್ರಾಮ ಪಂಚಾಯಿತಿಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ ಇಟ್ಕೊಂಡಿದ್ರು.
ಮೊದಲಿಗೆ ನಮ್ಮ ನೆರಳೂರು ಗ್ರಾಮದ ಜನತೆಗಳಿಗೆ ನಮ್ಮನ್ನು ಆರಿಸಿ ಕಳಿಸಿದ್ದಕ್ಕೆ, ಅಂದ್ಕೊಂಡಿದ್ದ ತಕ್ಕನಾಗೆ ಅಭಿವೃದ್ಧಿ ಮಾಡಿಲ್ಲ ಅಂದ್ರೂ ಸ್ವಲ್ಪ ಕೆಲವರು ವೈಯಕ್ತಿಕ ಪ್ರತಿಷ್ಠೆಗಳಿಂದ ಅಭಿವೃದ್ಧಿ ಕುಂಠಿತ ಆಯಿತು ಲಾಸ್ಟು ಕೊನೆಯ 2 ವರ್ಷದಲ್ಲಿ. ಆದರೂ ನಮ್ಗೆ ಸಿಕ್ಕಿದ ಕಾಲಾವಕಾಶದಲ್ಲಿ ಒಳ್ಳೊಳ್ಳೆ ಡೆವಲಪ್ಮೆಂಟ್ ಮಾಡಿದ್ದೀವಿ. ನಮಗೆ ಬಂದಿರೋ ಫಂಡಲ್ಲಿ ಯಾವುದೇ ರೀತಿ ವೇಸ್ಟ್ ಮಾಡಲಿಲ್ಲ. ಮತ್ತೊಮ್ಮೆ ಎಲ್ರಿಗೂ ನೆರಳೂರು ಗ್ರಾಮ ಪಂಚಾಯತಿ ನಮ್ಮ ಎಲ್ಲ ಜನತೆಗಳಿಗೂ ಧನ್ಯವಾದಗಳು ತಿಳಿಸ್ತೇನೆ.